ಎಂದಿಗೂ ಅಳಿದು ಹೋಗುವುದಿಲ್ಲ. ಆ ರಾಜ್ಯಕ್ಕೆ ಅಂತ್ಯವೇ ಇಲ್ಲ. ಆ ರಾಜ್ಯವು ಶಾಶ್ವತವಾಗಿ ನಿಲ್ಲುತ್ತದೆ. ಆ ರಾಜ್ಯಕ್ಕೆ ಅಂತ್ಯವೇ ಇಲ್ಲ. ತಂದೆಯಾಗಿರುವಂಥ ದೇವರು ಸ್ಥಾಪಿಸಿರುವಂಥ ರಾಜ್ಯ ಇದೆ ನೋಡಿ, ಆ ರಾಜ್ಯಕ್ಕೆ ಅಂತ್ಯವೇ ಇಲ್ಲ ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದಾನೆ ತಂದೆಯಾಗಿರುವಂಥ ದೇವರು. ಬಾಬುಲೋನು ಸಾಮ್ರಾಜ್ಯ, ಮಾದಿಯ ಪರಾಸಿಕ ಸಾಮ್ರಾಜ್ಯ, ಗ್ರೀಕು ಸಾಮ್ರಾಜ್ಯ, ರೋಮಾ ಸಾಮ್ರಾಜ್ಯ, ಪ್ರಪಂಚ ದೇಶಗಳನ್ನು ಆಳಿರುವಂಥ ಸಾಮ್ರಾಜ್ಯಗಳು ಇವು. ಪ್ರಪಂಚ ದೇಶಗಳನ್ನು ಆಳಿರುವಂಥ ಈ ಸಾಮ್ರಾಜ್ಯದ ಕಾಲದಲ್ಲಿ ತಂದೆಯಾಗಿರುವಂಥ ದೇವರು ಅದೇ ಕಾಲದಲ್ಲಿ, ಅಂದರೆ ಕೊನೆ ಕಾಲ, ಆ ರಾಜರ ಕಾಲದಲ್ಲಿ ಒಬ್ಬ ಅರಸನನ್ನು ನಾನು ಹುಟ್ಟಿಸ್ತಾ ಇದ್ದೀನಿ. ಅದೇ ಹೇಳ್ತಾ ಇದ್ದೇನೆ ಪ್ರಿಯರಾದ ದೇವರ ಮಕ್ಕಳಿರ, ಆ ಅರಸರ ಕಾಲದಲ್ಲಿ, ಆ ರಾಜರ ಕಾಲದಲ್ಲಿ ತಂದೆಯಾಗಿರುವಂಥ ದೇವರು ಒಂದು ರಾಜ್ಯವನ್ನು ಸ್ಥಾಪಿಸುತ್ತಾನೆ. ಕೆಳಗಡೆ ಮಾತನ್ನು ನೋಡಿ ಪ್ರಿಯರೇ, 45. ಒಂದು ಗುಂಡು ಬಂಡೆ ಕೈ ಇಲ್ಲದೆ ಒಡೆಯಲ್ಪಟ್ಟು ಕಬ್ಬಿಣ, ತಾಮ್ರ, ಮಣ್ಣು, ಬೆಳ್ಳಿ, ಬಂಗಾರಗಳನ್ನು ಚೂರು ಚೂರು ಮಾಡಿದ್ದು ನಿನ್ನ ಕಣ್ಣಿಗೆ ಬಿತ್ತಲ್ಲ. ಇದರಿಂದ ಪರಲೋಕದ ದೇವರು ಮುಂದೆ ನಡೆಯುವ ವಿಷಯಗಳನ್ನು ರಾಜನಿಗೆ ತಿಳಿಯಪಡಿಸಿದ್ದಾನೆ. ಕನಸು ನಿಜ, ಅದರ ಅರ್ಥವು ನಂಬತಕ್ಕದ್ದು ಎಂದು ಹೇಳಿದನು. ದಾನಿಯೇಲನು ನೆಬೂಕದ್ನೆಚ್ಚರ್ ಮಹಾರಾಜನಿಗೆ ಬಿದ್ದಿರುವಂಥ ಕನಸಿನಲ್ಲಿ ಇರುವಂಥ ಒಂದು ಅರ್ಥವನ್ನು ಹೇಳಿದ್ದಾನೆ ಪ್ರಿಯರೇ. ನೆಬೂಕದ್ನೆಚ್ಚರ್ ಮಹಾರಾಜನಿಗೆ ಬಿದ್ದಿರುವಂಥ ಕನಸು, ಅದರ ಅರ್ಥವನ್ನು ದಾನಿಯೇಲನು ಹೇಳಿದ್ದಾನೆ ಪ್ರಿಯರೇ. ಅಂದರೆ ಪ್ರತಿಮೆ, ಆ ಪ್ರತಿಮೆಯಲ್ಲಿರುವಂಥ ಭಾವನೆ, ಲೋಹಗಳು ಯಾವ ರೀತಿ ಚೂರು ಚೂರು ಮಾಡ್ತಾ ಇದ್ದಾನೋ ಎನ್ನುವಂಥದ್ದನ್ನು ಇಲ್ಲಿ ವಿವರವಾಗಿ ಹೇಳ್ತಾ ಇದ್ದಾನೆ ಪ್ರಿಯರೇ. ಅದಕ್ಕೆ ಪ್ರಿಯರಾದ ದೇವ್ರ ಮಕ್ಕಳಿರ, ನಾವು ಚೆನ್ನಾಗಿ ವಾಕ್ಯವನ್ನು ಓದಬೇಕು, ಅರ್ಥ ಮಾಡ್ಕೊಳ್ಬೇಕು ಪ್ರಿಯ. ಬೆಟ್ಟದೊಳಗಿಂದ ಒಂದು ಗುಂಡು ಬಂಡೆಯು ಕೈ ಇಲ್ಲದೆ ಒಡೆಯಲ್ಪಟ್ಟು ಕಬ್ಬಿಣ, ತಾಮ್ರ, ಮಣ್ಣು, ಏನ್ರಿ ಬೆಳ್ಳಿ, ಬಂಗಾರಗಳನ್ನು ಚೂರು ಚೂರು ಮಾಡುತ್ತದೆ. ಒಂದು ಬಂಡೆ, ಗುಂಡು ಬಂಡೆ ಅಂತೆ. ಅದನ್ನು ಹೇಳಿದಾನ. ಬೆಟ್ಟದೊಳಗಿಂದ ಒಂದು ಗುಂಡು ಬಂಡೆಯು, ದೊಡ್ಡ ಬೆಟ್ಟ ಇದೆ, ಆ ಬೆಟ್ಟದಲ್ಲಿ ಒಂದು ಗುಂಡು ಬಂಡೆ, ಒಂದು ಗುಂಡು ಬಂಡೆಯನ್ನು ಬಂದು ಈ ಪ್ರತಿಮೆಯನ್ನು ಏನು ಮಾಡುತ್ತಂತೆ, ಎಲ್ಲ ಚೂರು ಚೂರಾಗಿ ಮಾಡುತ್ತಂತೆ. ಅಂದರೆ ಗುಂಡು ಬಂಡೆ ಅದರ ಮೇಲೆ ಬೀಳುತ್ತಂತೆ, ಆ ವಿಗ್ರಹವು ಚೂರು ಚೂರಾಗಿ ಹೋಗುತ್ತಂತೆ, ಪುಡಿ ಪುಡಿಯಾಗಿ ಹೋಗುತ್ತಂತೆ. ಅಂದರೆ ಅರ್ಥ ಏನು ಗೊತ್ತಾ? ಈ ನಾಲ್ಕು ಸಾಮ್ರಾಜ್ಯಗಳು ಎಲ್ಲ ಕೂಡ ನಾಶವಾಗಿ ಹೋಗುತ್ತೆ, ಎಲ್ಲ ಕೂಡ ನಾಶವಾಗಿ ಹೋಗುತ್ತೆ. ಒಂದು ಪರಲೋಕದಲ್ಲಿರುವಂಥ ತಂದೆಯಾಗಿರುವಂಥ ದೇವರು ಒಂದು ಸಾಮ್ರಾಜ್ಯವನ್ನು ಸ್ಥಾಪಿಸ್ತಾನೆ, ಆ ಸಾಮ್ರಾಜ್ಯವನ್ನು ಶಾಶ್ವತವಾಗಿ ನಿಲ್ಲುತ್ತೆ ಎನ್ನುವಂಥದ್ದನ್ನು ಹೇಳ್ತಾ ಇದ್ದಾನೆ. ಆ ಅರ್ಥವನ್ನು ಇಲ್ಲಿ ಬಿಡಿಸಿ ಹೇಳ್ತಾ ಇದ್ದಾನೆ ಪ್ರಿಯರಾದ ದೇವರ ಮಕ್ಕಳಿರ. ಆ ಬಂಡೆ ಯಾವುದಂತ ನೋಡುವಾಗ 1ನೇ ಕೊರಿಂಥದವರಿಗೆ ಬರೆದ ಪತ್ರಿಕೆ 10ನೇ ಅಧ್ಯಾಯ 4ನೇ ವಚನವನ್ನು ನೋಡಿ ಪ್ರಿಯರೇ.
ಅವರೆಲ್ಲರೂ ದೈವಿಕವಾದ
ಅವರೆಲ್ಲರೂ ದೈವಿಕವಾದ ಒಂದೇ ನೀರನ್ನು ಕುಡಿದರು, ಹೇಗೆಂದರೆ ಅವರು ಹಿಂದೆ ಹೋಗುತ್ತಿದ್ದ ದೈವಿಕವಾದ ಬಂಡೆಯೊಳಗಿಂದ ಬಂದ ನೀರನ್ನು ಕುಡಿಯುತ್ತಿದ್ದರು.
ಹೇಗೆಂದರೆ ಅವರ ಹಿಂದೆ ಹೋಗುತ್ತಿದ್ದ ದೈವಿಕವಾದ ಬಂಡೆಯೊಳಗಿಂದ ಬಂದ ನೀರನ್ನು ಕುಡಿಯುತ್ತಿದ್ದರು. ಆ ಬಂಡೆ ಕ್ರಿಸ್ತನೇ.
ಆ ಬಂಡೆ ಕ್ರಿಸ್ತನೇ.
ಆ ಬಂಡೆ ಯಾರಂತೆ ಪ್ರಿಯರೇ? ಆ ಬಂಡೆ ಕ್ರಿಸ್ತನೇ ಎನ್ನುವಂಥ ಮಾತನ್ನು ನೋಡ್ತಾ ಇದ್ದೀವಿ. ಅಂದರೆ ಒಂದು ಗುಂಡು ಬಂಡೆ ಬಂದು ಆ ವಿಗ್ರಹವನ್ನೆಲ್ಲವನ್ನು ಕೂಡ ತುಂಡು ತುಂಡು ಚೂರು ಚೂರಾಗಿ ಮಾಡಿತ್ತು ಎನ್ನುವಂಥ ಮಾತನ್ನು ನೋಡ್ತಾ ಇದ್ದೀವಿ. ಎಲ್ಲಿ? ದಾನಿಯೇಲ್ ಗ್ರಂಥದಲ್ಲಿ. ಆ ಬಂಡೆ ಯಾರು ಅಂತ ನೋಡುವಾಗ ಯೇಸು ಕ್ರಿಸ್ತನು. ಆ ವಿಗ್ರಹದಲ್ಲಿರುವಂಥ ಲೋಹಗಳು ಯಾವ ಸಾಮ್ರಾಜ್ಯವನ್ನು ಕುರಿತು ಹೇಳಲ್ಪಟ್ಟಿದೆ ಏನ್ರಿ? ಬಾಬೇಲು ಮಹಾಸಾಮ್ರಾಜ್ಯ, ಗ್ರೀಕು ಸಾಮ್ರಾಜ್ಯ, ರೋಮಾ ಸಾಮ್ರಾಜ್ಯ, 4 ಸಾಮ್ರಾಜ್ಯಗಳನ್ನು ಕುರಿತು ಆ ಪ್ರತಿಮೆಯಲ್ಲಿ ಇರುವಂಥ ಭಾವನೆಯನ್ನು ತಂದೆಯಾಗಿರುವಂಥ ದೇವರು ನೆಬೂಕದ್ನೆಚ್ಚರ್ ಮಹಾರಾಜನಿಗೆ ಕನಸಿನಲ್ಲಿ ತೋರಿಸಿದ್ದಾನೆ. ಆ ಪ್ರತಿಮೆ ಎಲ್ಲ ಕೂಡ ಚೂರು ಚೂರಾಗಿ ತುಂಡು ತುಂಡಾಗಿ ಹೋಗುತ್ತೆ. ಅದೇ ಕಾಲದಲ್ಲಿ ತಂದೆಯಾಗಿರುವಂಥ ದೇವರು ಏನ್ರಿ ಒಂದು ರಾಜ್ಯವನ್ನು ಸ್ಥಾಪಿಸ್ತಾನೆ. ಆ ರಾಜ್ಯಕ್ಕೆ ಏನ್ರಿ ಅಂತ್ಯವೇ ಇಲ್ಲ ಎನ್ನುವಂಥ ಮಾತನ್ನು ಹೇಳಿದ್ದಾನೆ. ಆ ರಾಜ್ಯಕ್ಕೆ ಅಂತ್ಯವೇ ಇಲ್ವಂತೆ. ಆ ರಾಜರ ಕಾಲದಲ್ಲಿ ಏನಾದರೂ ಸ್ಥಾಪನೆಗೊಂಡಿದೆಯಾ ದೇವರ ರಾಜ್ಯ, ಕ್ರಿಸ್ತನ ರಾಜ್ಯ? ಎಷ್ಟೋ ಮಂದಿ ನಮ್ಮ ಆತ್ಮೀಯ ಸಹೋದರರಿದ್ದಾರೆ ಪ್ರೇಯರ್. ಎಲ್ಲರ ಹತ್ರ ದೇವರ ವಾಕ್ಯವಿದೆ, ಬೈಬಲ್ ಇದೆ, ದೇವರ ವಾಕ್ಯವನ್ನು ಹೇಳುವಂಥ ಬೋಧಕರಿದ್ದಾರೆ. ಆದರೆ ದೇವರ ವಾಕ್ಯವನ್ನು ಅರ್ಥ ಮಾಡಿಕೊಳ್ಳದೆ ಹೋಗ್ತಾ ಇದ್ದೀವಿ ಪ್ರಿಯರೇ. ಆ ಅರಸನ ಕಾಲದಲ್ಲಿ ಪರಲೋಕದಲ್ಲಿರುವಂಥ ದೇವರು ಒಂದು ರಾಜ್ಯವನ್ನು ಸ್ಥಾಪಿಸಿದ್ದಾನೆ, ಒಂದು ರಾಜ್ಯವನ್ನು ಸ್ಥಾಪಿಸ್ತೀನಿ ಸ್ಥಾಪಿಸ್ತೀನಿ ಅಂತ ಹೇಳಿದ್ದಾನಲ್ವ ಪ್ರಿಯರೇ. ಮತ್ತೆ ಆ ಅರಸರ ಕಾಲದಲ್ಲಿ ತಂದೆಯಾಗಿರುವಂಥ ದೇವರು ಒಂದು ರಾಜ್ಯವನ್ನು ಸ್ಥಾಪಿಸಿದ್ದಾನ, ಸ್ಥಾಪಿಸಿಲ್ವಾ? ಒಂದು ರಾಜ್ಯವನ್ನು ಸ್ಥಾಪಿಸಿದ್ದಾನ, ಸ್ಥಾಪಿಸಿಲ್ವಾ ಅಂತ ನೋಡುವಾಗ ಪ್ರಿಯರಾದ ದೇವರ ಮಕ್ಕಳಿರ, ಇವಾಗ ಬನ್ನಿ ಪ್ರಿಯರೇ, ಲೂಕನ ಬರೆದ ಸುವಾರ್ತೆ 1ನೇ ಅಧ್ಯಾಯ, ಲೂಕನ ಬರೆದ ಸುವಾರ್ತೆ 1ನೇ ಅಧ್ಯಾಯ 32ನೇ ವಚನವನ್ನು ನೋಡೋಣ ಪ್ರಿಯರೇ. ಲೂಕನ ಬರೆದ ಸುವಾರ್ತೆ, ಆ ರಾಜ್ಯವು ಸ್ಥಾಪನೆಗೊಂಡಿದೆಯೋ ಇಲ್ಲವೋ ಎನ್ನುವಂಥ ಮಾತನ್ನು ನೋಡ್ರಿ ಪ್ರಿಯರೇ. ಯಾಕೆಂದರೆ ನೀವು ಬೈಬಲಲ್ಲಿ ಬರೆಯಲ್ಪಟ್ಟಿರುವಂಥ ವಾಕ್ಯವನ್ನು ನೋಡಬೇಕು. ಕ್ರಿಸ್ತನ ರಾಜ್ಯ ಮಧ್ಯ ಆಕಾಶದಲ್ಲಿ ಬರುತ್ತೆ, ಕ್ರಿಸ್ತನ ರಾಜ್ಯವು ಎರಡನೇ ಆಗಮನದಲ್ಲಿ ಬರುತ್ತೆ, ಕ್ರಿಸ್ತನ ರಾಜ್ಯವು ಪರಲೋಕದಲ್ಲಿ ಇರುತ್ತೆ ಎನ್ನುವಂಥದ್ದನ್ನು ಅಲ್ಲ ಪ್ರಿಯರೇ. ನಾವು ಯಾಕಂದರೆ ಎಲ್ಲ ಪ್ರತಿಯೊಬ್ಬರೂ ಕೂಡ ದೇವರ ವಾಕ್ಯವನ್ನು ನಂಬಬೇಕು, ದೇವರ ವಾಕ್ಯಕ್ಕೆ ತಲೆ ಬಾಗಿಸ್ಬೇಕು ನಾವೆಲ್ಲರೂ. ಏನ್ರಿ, ಆ ಅರಸನ ಕಾಲದಲ್ಲಿ ದೇವರ ತಂದೆ ಆಗಿರುವಂಥ ದೇವರು ಒಂದು ರಾಜ್ಯವನ್ನು ಸ್ಥಾಪಿಸ್ತೀನಿ ಅಂತ ಹೇಳಿದನಲ್ವ, ಹಳೆ ಒಡಂಬಡಿಕೆಯಲ್ಲಿ ಸ್ಥಾಪಿಸಿದ್ದಾನ ಇಲ್ವಾ ಅಂತ ಒಂದು ಸಾರಿ ನೋಡೋಣ ಪ್ರಿಯರೇ. ಒಂದ್ಸಾರಿ ಲೂಕನ ಬರೆದ ಸುವಾರ್ತೆ 1ನೇ ಅಧ್ಯಾಯ 32-33. ಆತನು ಮಹಾಪುರುಷನಾಗಿ ಪರಾತ್ಪರನಾದ ಕುಮಾರನೆನಿಸಿಕೊಳ್ಳುವನು. ಇದಲ್ಲದೆ ದೇವರಾಗಿರುವ ಕರ್ತನು ಆತನ ಮೂಲಪಿತನಾದ ದಾವೀದನ ಸಿಂಹಾಸನವನ್ನು ಆತನಿಗೆ ಕೊಡುವನು. ಆತನು ಯಾಕೋಬನ ವಂಶವನ್ನು ಸದಾಕಾಲ ಆಳುವನು. ಆತನ ರಾಜ್ಯಕ್ಕೆ ಅಂತ್ಯವೇ ಇಲ್ಲ, ಆತನ ರಾಜ್ಯಕ್ಕೆ ಅಂತ್ಯವೇ ಇಲ್ಲ ಎನ್ನುವಂಥ ಮಾತನ್ನ ಏನ್ರಿ ಯಾರು ಬಂದು ಹೇಳ್ತಾ ಇದ್ದಾರೆ?
ಗಬ್ರಿಯೇಲನೆಂಬ ದೇವದೂತನು ಹೇಳ್ತಾ ಇದ್ದಾನೆ ಮರಿಯಮ್ಮಳಿಗೆ. 26ನೇ ವಚನದಲ್ಲಿ ನೋಡಿ, 26ನೇ ವಚನದಲ್ಲಿ ಗಬ್ರಿಯೇಲನೆಂಬ ದೇವದೂತನು ಮರಿಯಮ್ಮಳಿಗೆ ಹೇಳುವಂಥ ಮಾತು ಪ್ರಿಯರೇ, ಅಮ್ಮ ನಿನ್ನ ಗರ್ಭದಲ್ಲಿ ಮಹಾಪುರುಷನಿದ್ದಾನಮ್ಮ, ದೇವರ ಕೃಪೆಯಿಂದ ಹೊಂದಿದಂಥ ಮಹಾಪುರುಷನಾತನು, ನೀನು ಪವಿತ್ರಳು, ನಿನ್ನ ಮೂಲಕ ಶಕಪುರುಷನಾಗಿರುವಂಥ ಯೇಸು ಕ್ರಿಸ್ತನು ಬರ್ತಾ ಇದ್ದಾನಮ್ಮ, ಆತನಿಗೆ ಅಂತ್ಯವೇ ಇಲ್ಲ, ಆತನ ರಾಜ್ಯವು ಅಂತ್ಯವೇ ಇಲ್ಲಮ್ಮ ಎನ್ನುವಂಥ ಮಾತು ಗಬ್ರಿಯೇಲ ದೇವದೂತನು ಬಂದು ಮರಿಯಮ್ಮಳಿಗೆ ಹೇಳುವಂಥ ಮಾತು ಪ್ರಿಯರೇ. ಏನ್ರಿ, ಆತನ ರಾಜ್ಯ ಯಾವ ರೀತಿ ಇರುತ್ತಂತೆ? ಆತನ ರಾಜ್ಯಕ್ಕೆ ಅಂತ್ಯವೇ ಇಲ್ಲವಂತೆ. 1ನೇ ಶತಮಾನದಲ್ಲಿ ಹೇಳಿರುವಂಥ ಮಾತು. ಮತ್ತೆ ಆತನ ರಾಜ್ಯ ಬಂದಿದೆಯಾ ಬಂದಿಲ್ವಾ, ಯಾವಾಗ ಬೇರೆ ಕಾಲದಲ್ಲಿ ಬರುತ್ತಾ, ಇದೆಲ್ಲ ಕೂಡ ನಮ್ಗೆ ಗೊತ್ತಾಗಬೇಕು. ಯಾಕೆಂದರೆ ಬಂದಿದೆಯೋ ಬಂದಿಲ್ವೋ ದೇವರ ವಾಕ್ಯವನ್ನು ಕುರಿತು ನೀವು ಆಲೋಚನೆ ಮಾಡಿ. ದೇವರು ಬೈಬಲ್ ಗ್ರಂಥದಲ್ಲಿ ಹೇಳಿದ್ದಾನೆ, ಅದರಲ್ಲಿ ಬರೆಯಲ್ಪಟ್ಟಿರುವಂಥ ಪ್ರತಿಯೊಂದು ಮಾತು ನೀವು ಆಲೋಚನೆ ಮಾಡಿ. ಇದರಲ್ಲಿ ಇದ್ದರೆ ನೀನು ನಂಬಿ, ಇಲ್ಲದೆ ಹೋದರೆ ನಂಬೋದಕ್ಕೆ ಹೋಗಬೇಡಿ ಪ್ರಿಯರೇ. ರಾಜನ ಕಾಲದಲ್ಲಿ, ಅರಸರ ಕಾಲದಲ್ಲಿ ದೇವರು ತನ್ನ ರಾಜ್ಯವನ್ನು ಸ್ಥಾಪನೆ ಮಾಡ್ತೀನಿ ಅಂತ ಹೇಳಿದ್ದಾನಲ್ವ. ಒಂದು ವೇಳೆ ದೇವರು ತನ್ನ ರಾಜ್ಯವನ್ನು ಸ್ಥಾಪನೆ ಮಾಡಿಲ್ಲ ಅಂತ ತಿಳ್ಕೊಳ್ಳಿ, ಆ ವಚನ ಏನಾಗುತ್ತೆ ಹೇಳಿ ಪ್ರಿಯರೇ? ಬೈಬಲ್ ಗ್ರಂಥದಲ್ಲಿ ಬರೆಯಲ್ಪಟ್ಟಿರುವಂಥ ಆ ವಚನವೇನಾಗುತ್ತೆ? ಸುಳ್ಳಾಗುತ್ತೆ. ಆ ಗ್ರಂಥವೇ ಸುಳ್ಳಾಗುತ್ತೆ. ದೇವರು ಬರೆಸಿರುವಂಥ ವಾಕ್ಯ ಸುಳ್ಳ? ಸುಳ್ಳುಗಳನ್ನು ದೇವರು ಬರೆಸ್ತಾನ? ಕತೆಗಳನ್ನು ದೇವರು ಬರೆಸ್ತಾನ? ಇಲ್ಲ ಪ್ರಿಯರೇ. ಏನಿದ್ರೂ ಕೂಡ ವಾಸ್ತವಗಳನ್ನು, ಸತ್ಯವನ್ನು ಬರೆಸ್ತಾನೆ ಪ್ರಿಯರೇ. ದೇವರು ತನ್ನ ಮನಸ್ಸಿನಲ್ಲಿ ಏನಿದೆಯೋ, ಏನು ಭವಿಷ್ಯತ್ತಲ್ಲಿ ಏನು ನಡೀತಾ ಇದೆಯೋ, ಪ್ರಪಂಚವನ್ನು ಕುರಿತು, ಪ್ರಪಂಚ ಭವಿಷ್ಯತ್ತನ್ನು ಕುರಿತು ತಂದೆಯಾಗಿರುವಂಥ ದೇವರು ಸ್ಪಷ್ಟವಾಗಿ ತನ್ನ ಗ್ರಂಥದಲ್ಲಿ ಬರೆಸಿದ್ದಾನೆ ಪ್ರಿಯರೇ. ಆ ಮಾತುಗಳನ್ನು ನಾವೆಲ್ಲರೂ ಕೂಡ ಆಲೋಚನೆ ಮಾಡೋಣ ಪ್ರಿಯರೇ. ಇನ್ನು ದೇವರ ರಾಜ್ಯ ಬಂದಿದೆಯೋ ಬಂದಿಲ್ವೋ ಒಂದ್ಸಾರಿ ನೋಡಿ ಪ್ರಿಯರಾದ ದೇವರ ಮಕ್ಕಳಿರ. ಮತ್ತಾಯನ ಬರೆದ ಸುವಾರ್ತೆ 3ನೇ ಅಧ್ಯಾಯ, ಮತ್ತಾಯನ ಬರೆದ ಸುವಾರ್ತೆ 3ನೇ ಅಧ್ಯಾಯ ಏನ್ರಿ 1ನೇ ವಚನವನ್ನು ನೋಡಿ ಪ್ರಿಯರೇ. 1ನೇ ವಚನವನ್ನು. ಆ ದಿನಗಳಲ್ಲಿ ಸ್ನಾನಿಕನಾದ ಯೋಹಾನನು ಏನ್ರಿ, ಪರಲೋಕ ರಾಜ್ಯವು ಸಮೀಪವಾಯಿತು, ದೇವರ ಕಡೆಗೆ ತಿರುಗಿಕೊಳ್ಳಿರಿ ಎಂದು ಯೂದಾಯದ ಅಡವಿಯಲ್ಲಿ ಸಾರಿ ಹೇಳುತ್ತಾ ಬಂದನು. ಯಾರು? ಯೋಹಾನನು ಬಂದು ಹೇಳ್ತಾ ಇದ್ದಾನೆ. ಸ್ನಾನಿಕನಾದ ಯೋಹಾನನು ಅಂದರೆ ದೀಕ್ಷಾಸ್ನಾನ ಕೊಡುವಂಥ ಯೋಹಾನನು. ಯೋಹಾನನ ಮೂಲಕ ದೀಕ್ಷಾಸ್ನಾನ ಪ್ರಾರಂಭವಾಗಿದೆ ನೋಡಿ. ದೀಕ್ಷಾಸ್ನಾನ ಹೊಸ ಒಡಂಬಡಿಕೆಯಲ್ಲಿ ಬ್ಯಾಪ್ಟಿಸಮ್ ಎನ್ನುವಂಥ ಪದ, ಬ್ಯಾಪ್ಟಿಸಮ್ ಅಂದರೆ ದೀಕ್ಷಾಸ್ನಾನವನ್ನು ಪಡ್ಕೋಬೇಕು ಎನ್ನುವಂಥ ಮಾತು ಯಾರ ಮೂಲಕ ಗೊತ್ತಾಗುತ್ತೆ? ಸ್ನಾನಿಕನಾದ ಯೋಹಾನನ ಮೂಲಕ ಈ ಒಂದು ದೀಕ್ಷಾಸ್ನಾನ ಎನ್ನುವಂಥ ಪದವನ್ನು ನಾವು ನೋಡ್ತಾ ಇರ್ತೀವಿ ಪ್ರಿಯರೇ. ಆತನು ಹೇಳ್ತಾ ಇದ್ದಾನೆ, ಏನಂತ ಹೇಳ್ತಾ ಇದ್ದಾನೆ? ಪರಲೋಕ ರಾಜ್ಯವು ಸಮೀಪವಾಯಿತು, ದೇವರ ಕಡೆಗೆ ತಿರುಗಿಕೊಳ್ಳಿರಿ ಎಂದು ಯೂದಾಯದ ಅಡವಿಯಲ್ಲಿ ಸಾರಿ ಹೇಳುತ್ತಾ ಬಂದನು. ಪರಲೋಕ ರಾಜ್ಯ ಸಮೀಪವಾಗಿದೆ.
ಪರಲೋಕ ರಾಜ್ಯವು ಸಮೀಪವಾಗಿದೆ. ದೇವರು ಒಂದು ರಾಜ್ಯವನ್ನು ಸ್ಥಾಪನೆ ಮಾಡಬೇಕು ಎನ್ನುವಂಥ ಆಲೋಚನೆ ಇದೆ ನೋಡಿ, ಆ ಆಲೋಚನೆಯನ್ನು ನೆರವೇರಿಸೋದಕ್ಕೆ ಸಮೀಪವಾಗಿದೆ. ಆ ಅರಸರ ಕಾಲದಲ್ಲಿ, ಆ ರಾಜರ ಕಾಲದಲ್ಲಿ ಪರಲೋಕದಲ್ಲಿರುವಂಥ ದೇವರೊಂದು ರಾಜ್ಯವನ್ನು ಸ್ಥಾಪನೆ ಮಾಡ್ತೀನಿ ಅಂತ ಹೇಳಿದ್ದೇನಲ್ಲ ಹಳೆ ಒಡಂಬಡಿಕೆಯಲ್ಲಿ, ಆ ರಾಜ್ಯವನ್ನು ಸ್ಥಾಪನೆ ಮಾಡೋದಕ್ಕೆ ಸಮೀಪವಾಗಿದೆ, ಹತ್ತಿರ ಇದೆ ಎನ್ನುವಂಥ ಮಾತು ಯೋಹಾನನು ಹೇಳ್ತಾ ಇದ್ದಾನೆ. ಯೋಹಾನನು ಯಾರ ಕಾಲದಲ್ಲಿ ಬಂದಿದ್ದಾನೆ? ಆ ಅರಸರ ಕಾಲದಲ್ಲಿ. ಯಾರೋ? ರೋಮಾ ಸಾಮ್ರಾಜ್ಯವನ್ನು ಪರಿಪಾಲನೆ ಮಾಡುವಂಥ ಕಾಲದಲ್ಲಿ, ರೋಮಾ ಸಾಮ್ರಾಜ್ಯವನ್ನು ಪರಿಪಾಲನೆ ಮಾಡುವಂಥ, ರೋಮಿಯರು ಪರಿಪಾಲನೆ ಮಾಡುವಂಥ ಕಾಲದಲ್ಲಿ ಯೋಹಾನನು ಹುಟ್ಟಿದ್ದಾನೆ. ಅದೇ ಪ್ರಕಾರ ಯೇಸು ಕ್ರಿಸ್ತನು ಹುಟ್ಟಿದ್ದಾನೆ. ಪ್ರಿಯರಾದ ದೇವರ ಮಕ್ಕಳಿರ, ಯಾವ ಸಾಮ್ರಾಜ್ಯದಲ್ಲಿ ಯೇಸು ಕ್ರಿಸ್ತನು ಹುಟ್ಟಿದ್ದಾನಂತ ನೋಡುವಾಗ ರೋಮಾ ಸಾಮ್ರಾಜ್ಯದ ಕಾಲದಲ್ಲಿ ಯೇಸು ಕ್ರಿಸ್ತನು ಹುಟ್ಟಿದ್ದಾನೆ ಪ್ರಿಯರೇ. ರೋಮಿಯರು ಆಳುವಂಥ ಕಾಲದಲ್ಲಿ ಯೇಸು ಕ್ರಿಸ್ತನು ಹುಟ್ಟಿದ್ದಾನೆ, ಯೋಹಾನನು ಹುಟ್ಟಿದ್ದಾನೆ. ಯೋಹಾನನು ಹೇಳುವಂಥ ಮಾತೇನು ಗೊತ್ತಾ? ದೇವರ ರಾಜ್ಯವು ಸಮೀಪವಾಗಿದೆ, ನಿಮ್ಮ ಮನಸ್ಸನ್ನು ಬದಲಾಯಿಸ್ಕೊಳ್ರಿ, ನಿಮ್ಮ ಜೀವಿತವನ್ನು ಪರಿವರ್ತನೆ ಮಾಡಿಕೊಳ್ರಿ, ನೀವು ದೇವರ ಕಡೆಗೆ ತಿರುಗಿಕೊಳ್ಳಿರಿ, ದೇವರ ರಾಜ್ಯವು ಸಮೀಪವಾಗಿದೆ ಅಂತ ಹೇಳಿದ್ದಾನೆ. ಅದೇ ಪ್ರಕಾರ ಯೇಸು ಕ್ರಿಸ್ತನು ಕೂಡ ಹೇಳಿರುವಂಥ ಮಾತನ್ನು ನೋಡಿ ಪ್ರಿಯರೇ. ಮತ್ತಾಯನ ಬರೆದ ಸುವಾರ್ತೆ 4:17. ಅಂದಿನಿಂದ ಯೇಸು ಪರಲೋಕ ರಾಜ್ಯವು ಸಮೀಪಿಸಿತು, ದೇವರ ಕಡೆಗೆ ತಿರುಗಿಕೊಳ್ಳಿರಿ ಎಂದು ಸಾರಿ ಹೇಳುವುದಕ್ಕೆ ಪ್ರಾರಂಭಿಸಿದನು.
ದೇವರ ಕಡೆಗೆ ತಿರುಗಿಕೊಳ್ಳಿರಿ ಎಂದು ಸಾರಿ
ಪರಲೋಕ ರಾಜ್ಯವು ಸಮೀಪಿಸಿತು, ದೇವರ ಕಡೆಗೆ ತಿರುಗಿಕೊಳ್ಳಿರಿ, ದೇವರ ಕಡೆಗೆ ತಿರುಗಿಕೊಳ್ಳಿರಿ ಅಂತಂದು ಯೇಸು ಕ್ರಿಸ್ತನು ಪ್ರಾರಂಭ ಮಾಡಿದನು. ಅದಕ್ಕಿಂತ ಮುಂಚೆ ಯೋಹಾನನು ಕೂಡ ಹೇಳಿದ್ದಾನೆ ಪ್ರಿಯರೇ, ದೇವರ ರಾಜ್ಯ ಸಮೀಪವಾಗಿದೆ, ದೇವರ ರಾಜ್ಯ ಸಮೀಪವಾಗಿದೆ, ದೇವರ ಕಡೆಗೆ ತಿರುಗಿಕೊಳ್ಳಿರಿ ಅಂತಂದು ಹೇಳ್ತಾ ಇದ್ದಾನೆ. ಈ ದೇವರ ರಾಜ್ಯ ಯಾವ ರೀತಿ ಇದೆಯೋ, ದೇವರ ರಾಜ್ಯ ಬಂದಿದೆಯಾ ಬಂದಿಲ್ವಾ, ಒಂದು ವೇಳೆ ಬಂದರೆ, ದೇವರ ರಾಜ್ಯ ಬಂದರೆ ಯಾವ ರೀತಿ ಇರುತ್ತೆ ಎನ್ನುವಂಥದ್ದು ಅವೆಲ್ಲವೂ ಕೂಡ ನಮ್ಗೆ ಗೊತ್ತಾಗಬೇಕು ಪ್ರಿಯರೇ. ಯೇಸು ಕ್ರಿಸ್ತನು ಏನಂತ ಹೇಳ್ತಾ ಇದ್ದಾನೆ ಒಂದ್ಸಾರಿ ನೋಡಿ. ಲೂಕನ ಬರೆದ ಸುವಾರ್ತೆ 17ನೇ ಅಧ್ಯಾಯ, ಲೂಕನ ಬರೆದ ಸುವಾರ್ತೆ 17ನೇ ಅಧ್ಯಾಯ 20, 21ನೇ ವಚನವನ್ನು ನೋಡಿ. ದೇವರ ರಾಜ್ಯವು ಯಾವಾಗ ಬರುವುದೆಂದು ಪರಿಸಾಯರು ಆತನನ್ನು ಕೇಳಿದಾಗ ಆತನು ಅವರಿಗೆ ಏನ್ರಿ, ಆತನನ್ನು ಕೇಳ್ತಾ ಇದ್ದಾರಂತೆ, ದೇವರ ರಾಜ್ಯ ಸಮೀಪವಾಯಿತು, ದೇವರ ರಾಜ್ಯ ಬರುತ್ತೆ ಅಂತ ನೀವು ಎಷ್ಟೋ ಮಾತುಗಳನ್ನು ಹೇಳಿದ್ದೀರಲ್ಲ ಸ್ವಾಮಿ ಅಂತ ಹೇಳಿ, ದೇವರ ರಾಜ್ಯ ಯಾವಾಗ ಬರುತ್ತೆ ಅಂತಂದು ಆಗಿನ ಕಾಲದಲ್ಲಿ ಪರಿಸಾಯರು ಬಂದು ಕೇಳ್ತಾ ಇದ್ದಾರಂತೆ.
ಯಾವಾಗ ಬರುವುದೆಂದು ಫರಿಸಾಯರು ಆತನನ್ನು ಕೇಳಿದಾಗ ಆತನು ಅವರಿಗೆ, ದೇವರ ರಾಜ್ಯವು
ದೇವರ ರಾಜ್ಯ ಅಂದರೆ ಏನು? ದೇವರ ರಾಜ್ಯ ಯಾವಾಗ ಬರುತ್ತೆ? ದೇವರ ರಾಜ್ಯವು ಯಾವಾಗ ಬರುತ್ತದೆ ಎಂದು ಪರಿಸಾಯರು ಆತನನ್ನು ಕೇಳಿದಾಗ ಆತನು ಅವರಿಗೆ, ದೇವರ ರಾಜ್ಯವು ಪ್ರತ್ಯಕ್ಷವಾಗಿ ಬರುವಂಥದ್ದಲ್ಲ, ಈಗೋ ಇಲ್ಲಿ ಇದೆ, ಈಗೋ ಅಲ್ಲಿ ಅದೇ ಎಂದು ಹೇಳೋದಕ್ಕಾಗದು.
ದೇವರ ಪ್ರತ್ಯಕ್ಷವಾಗಿ ಬರುವಂತದ್ದಲ್ಲ, ಇಗೋ ಅಲ್ಲಿ, ಇಗೋ ಅಲ್ಲಿ ಇದೆ,
ದೇವರ ರಾಜ್ಯವು ನಿಮ್ಮಲ್ಲಿಯೇ ಅದೇ ಎಂದು ತಿಳಿದುಕೊಳ್ಳಿರಿ.
ತಿಳಿದುಕೊಳ್ಳಿರಿ.
ದೇವರ ರಾಜ್ಯ ಅಲ್ಲಿ ಬರುತ್ತೆ, ರಾಜ್ಯ ಮಧ್ಯ ಆಕಾಶದಲ್ಲಿ ಬರುತ್ತೆ, ದೇವರ ರಾಜ್ಯ ಪರಲೋಕದಲ್ಲಿ ಇದೆ, ದೇವರ ರಾಜ್ಯ ಎರಡನೇ ಆಗಮನದ ನಂತರ ಬರುತ್ತೆ ಅಂತ ಹೇಳಿಲ್ಲ ಪ್ರಿಯರೇ. ಯೇಸು ಕ್ರಿಸ್ತನು ಏನಂತ ಹೇಳಿದ್ದಾನೆ? ದೇವರ ರಾಜ್ಯವು ಸಮೀಪವಾಗಿದೆ, ದೇವರ ರಾಜ್ಯವು ನಿಮ್ಮ ಮಧ್ಯದಲ್ಲೇ ಇದೆ ಅಂತ ಹೇಳಿದ್ದಾನೆ. ನಿಮ್ಮ ಮಧ್ಯದಲ್ಲಿ ಇದೆಯಾ? ನಿಮ್ಮ ಮಧ್ಯದಲ್ಲಿ ದೇವರ ರಾಜ್ಯ ಇದೆಯಾ ಏನ್ರಿ? ಆ ಮಾತು ನಮಗೆ ಅರ್ಥ ಆಗ್ತಾ ಇಲ್ವಾ? ಏನಂತ ಹೇಳಿದ್ದಾನೆ? ಇನ್ನೊಂದು ಸಾರಿ ಓದ್ತೀನಿ. ದೇವರ ರಾಜ್ಯವು ಪ್ರತ್ಯೇಕವಾಗಿ ಬರುವಂಥದ್ದಲ್ಲ, ಇಗೋ ಇಲ್ಲಿ ಇದೆ, ಅಗೋ ಅಲ್ಲಿ ಅದೇ ಎಂದು ಹೇಳುವುದಕ್ಕಾಗದು. ದೇವರ ರಾಜ್ಯವು ನಿಮ್ಮಲ್ಲಿಯೇ ಅದೇ ಅಂತ ತಿಳಿದುಕೊಳ್ಳಿರಿ. ದೇವರ ರಾಜ್ಯವು ನಿಮ್ಮಲ್ಲಿಯೇ ಇದೆ ಎಂದು ತಿಳಿದುಕೊಳ್ಳಿರಿ. ಎಲ್ಲೋ ಇದೆ ಅಂತಲ್ಲ, ದೇವರ ರಾಜ್ಯ ನಿಮ್ಮಲ್ಲಿಯೇ ಇದೆ. ನಿಮ್ಮಲ್ಲಿ ದೇವರ ರಾಜ್ಯ ಇದೆಯಾ? ನಮ್ಮಲ್ಲಿ ದೇವರ ರಾಜ್ಯ ಇದೆಯಾ ಏನ್ರಿ? ನಿಮ್ಮಲ್ಲೇ ದೇವರ ರಾಜ್ಯ ಇದೆ ಅಂತಂದು ಯೇಸು ಕ್ರಿಸ್ತನು ಹೇಳಿರುವಾಗ ನಾವೇನಂತ ಇದ್ದೀವಿ? ಅಯ್ಯೋ, ದೇವರ ರಾಜ್ಯ ಇನ್ನೂ ಬಂದಿಲ್ಲ, ಇನ್ನೂ ದೇವರ ರಾಜ್ಯ ಬಂದಿಲ್ಲ ಸಹೋದರರೇ, ಬರುತ್ತೆ. ಇವಾಗಲ್ಲ ಅದು, ಯಾವಾಗ? ಮಧ್ಯ ಆಕಾಶದಲ್ಲಿ ಯೇಸು ಕ್ರಿಸ್ತನು ಎರಡನೇ ಆಗಮನದಲ್ಲಿ ಬರ್ತಾನೆ ನೋಡಿ. ಯೇಸು ಕ್ರಿಸ್ತನು ಎರಡನೇ ಆಗಮನದಲ್ಲಿ ಬಂದಾಗ ಮಧ್ಯ ಆಕಾಶದಲ್ಲಿ ದೇವರ ರಾಜ್ಯ.